ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. 12ನೆಯ ಶತಮಾನದ ಎಲ್ಲ ಬಸವಾದಿ ಶಿವಶರಣ ಶರಣೆಯರನ್ನು ಸ್ಮರಿಸಿಕೊಂಡು ಶರಣರ ಆರಾಧ್ಯ ದೈವ ಪರಂಜ್ಯೋತಿ ನಿರಾಕಾರ ಶಿವತಂದೆಯನ್ನು ಸ್ಮರಿಸಿಕೊಂಡು ಆ ಪರಮಶಿವನನ್ನು ಸದಾ ಅನುರಾಗಗೊಳಿಸಿಕೊಂಡು ಅನುಭವಿಸಿದಂಥ ಅಕ್ಕ ವೀರ ವೈರಾಗಿಣಿ ವೈರಾಗ್ಯಮೂರ್ತಿ ಸ್ತ್ರೀ ಕುಲದ ಕೀರ್ತಿ ಅಕ್ಕ ಮಹಾದೇವಿಯವರ ಒಂದು ವಚನದ ಕುರಿತಾಗಿ ವಚನ ಮಂಥನವನ್ನು ನೋಡೋಣ. ಈ ದಿನದ ವಚನ ಮಂಥನದ ವಚನ: ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತೆಯೆಂದೆನಿಸಿದ ಗುರುವೇ, ಎನ್ನ ಚನ್ನ ಮಲ್ಲಿಕಾರ್ಜುನನ ಎನ್ನ ಕರಸ್ಥಲಕ್ಕೆ ತಂದ ಗುರುವೇ ನಮೋ ನಮಃ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ. ಅಂದರೆ ಈ ಪ್ರಪಂಚ ಅನ್ಗಿಣಿತವಾಗಿದೆ. ಅಖಂಡವಾದ ಈ ಬ್ರಹ್ಮಾಂಡದಲ್ಲಿ ಎಷ್ಟೋ ಜೀವರಾಶಿಗಳಿದೆ, ಅದರಲ್ಲಿ ನರಜನ್ಮದಲ್ಲಿ ಬಂದ ಮನುಷ್ಯ ಜನ್ಮನಾಗಿ ಹುಟ್ಟಿರುವಂಥ ಕೋಟ್ಯಾನುಕೋಟಿ ಜೀವಾತ್ಮರಿದ್ದಾರೆ. ಅವರೆಲ್ಲರೂ ಕೂಡ ಒಂದು ನರರಾಗಿ ಬದುಕಿ ಸಾಯ್ತಾ ಇದ್ದಾರೆ. ನರ ಅಂತಂದರೆ ಮನುಷ್ಯ ಸಹಜ ಗುಣವುಳ್ಳವನು, ಮನುಷ್ಯ ಸಹಜ ಪ್ರವೃತ್ತಿಯುಳ್ಳವನು. ಏನಾಗಂದರೆ ಮನುಷ್ಯ ಸಹಜ ಪ್ರವೃತ್ತಿ, ಮನುಷ್ಯ ಅಂತಂದರೆ ಈಗಾಗಲೇ ಒಂದು ತಮಗೆ ತಾವೇ ಸ್ಟೇಟ್ಮೆಂಟನ್ನು ಕೊಟ್ಕೊಂಡು ತಮ್ಮ ಬೆನ್ನನ್ನು ತಾವೇ ಚಪ್ಪರಿಸಿಕೊಂಡು ಬದುಕು ಅಂದರೆ ಇಷ್ಟೇ ಅಂತ ಒಂದು ಡಿಸೈಡ್ ಮಾಡಿಕೊಂಡಂಗೆ ಎಲ್ಲರೂ ಕೂಡ ಬದುಕ್ತಾ ಇದ್ದಾರೆ. ಹೇಗೆ? ಮನುಷ್ಯ ಅಂದ ಮೇಲೆ ಸುಖ ದುಃಖ, ಮನುಷ್ಯ ಅಂದ ಮೇಲೆ ಒಂದಷ್ಟು ತಪ್ಪು ಒಪ್ಪು, ಮನುಷ್ಯ ಅಂದ ಮೇಲೆ ಒಂದಷ್ಟು ರೋಗ ರುಜಿನ, ಮನುಷ್ಯ ಅಂದಮೇಲೆ ಒಂದಷ್ಟು ಹಣ ಕೀರ್ತಿ, ಮನುಷ್ಯ ಅಂದಮೇಲೆ ಒಂದಷ್ಟು ಮಾನ ಅಪಮಾನಗಳು. ಇಷ್ಟು ಇದು ಎಲ್ಲರ ಜೀವನದಲ್ಲಿ ಇರುತ್ತೆ. ಮತ್ತು ಇದರಲ್ಲೇ ಬಡದಾಡಿಕೊಂಡು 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 ಒಂದು ದಿನ ಸತ್ತು ಹೋಗೋದು ಇದು ನರಜನ್ಮ, ಇಷ್ಟೇ ಇದು ಅಂತ ತಿಳ್ಕೊಂಡು ತಮಗೆ ತಾವು ತಮ್ಮದೇ ಆದಂಥ ಒಂದು ಸಿದ್ಧಾಂತದಲ್ಲಿ ಇಡೀ ಜಗತ್ತಿನ ಜನಗಳು ಇದ್ದಾರೆ. ಹಾಗಾದರೆ ಮನುಷ್ಯ ಪ್ರವೃತ್ತಿ ಅಂದ್ರೆ ಏನು, ನರ ಪ್ರವೃತ್ತಿ ಅಂದ್ರೇನು, ನರ ಸಹಜ ಸಮಾನವಾಗಿರ್ತಕ್ಕಂತಹ ಪ್ರವೃತ್ತಿ ಅಂದರೆ ಸುಖ ಬಂದಾಗ ಒಂದಷ್ಟು ಖುಷಿಯಾಗಿರೋದು, ದುಃಖ ಬಂದಾಗ ಅಳುವುದು, ಹೊಗಳಿದಾಗ ಒಂದಷ್ಟು ಖುಷಿ ಪಡೋದು, ತೆಗಳಿದಾಗ ಒಂದಷ್ಟು ದುಃಖ ಪಡೋದು, ಹುಟ್ಟಿದಾಗ ಜೈ ಜೈಕಾರ ಮಾಡೋದು, ಸತ್ತಾಗ ಅವರಿಗೆ ಅಳ್ತಾ ಅಳ್ತಾ ಬೀಳ್ಕೊಡೋದು. ಇದನ್ನು ತನ್ನ ಸಹಜ ಗುಣವನ್ನಾಗಿ ಮಾಡಿಕೊಂಡು ಅವನ ಸುಖನೂ ಶಾಶ್ವತ ಅಲ್ಲ, ಅವನ ಅಳನೂ ಶಾಶ್ವತ ಅಲ್ಲ. ಆ ಸಮಯಕ್ಕೆ ತಕ್ಕಂತೆ ಅದನ್ನು ಸ್ವೀಕಾರ ಮಾಡಿಕೊಂಡು ಸಹಜವಾಗಿ ಅದು ಎರಡನ್ನೂ ಕೂಡ ಯಾಕೆ ಬಂತು ಸುಖ ಅಂತ ಸುಖ ಬಂದಾಗ ಯೋಚನೆ ಮಾಡೋದಿಲ್ಲ, ದುಃಖ ಬಂದಾಗ ಯಾಕೆ ಬಂತು ಅಂತ ಯೋಚನೆ ಮಾಡೋದಿಲ್ಲ. ಸುಖ ಬಂದಾಗ ಒಂದಷ್ಟು ಸುಖಿಸಿ, ದುಃಖ ಬಂದಾಗ ಒಂದಷ್ಟು ಅತ್ತು ಮತ್ತೆ ಮಾಡಿದ್ದನ್ನೇ ಮಾಡೋದು, ನೋಡಿದ್ದನ್ನೇ ನೋಡೋದು, ಕೇಳಿದ್ದನ್ನೇ ಕೇಳೋದು, ತಿಂದಿದ್ದನ್ನೇ ತಿನ್ನೋದು. ಅಷ್ಟೇ ಅಲ್ಲ, ನೋಡಬಾರ್ದೆಲ್ಲ ನೋಡೋದು, ಕೇಳಬಾರ್ದೆಲ್ಲ ಕೇಳೋದು, ತಿನ್ನಬಾರ್ದೆಲ್ಲ ತಿನ್ನೋದು, ಮಾಡಬಾರ್ದೆಲ್ಲ ಮಾಡೋದು, ಮಾಡ್ತಾ ಹೋಗೋದು. ಇದು ನರ ಜನ್ಮ, ಇದು ಇಷ್ಟೆ. ಇದೇ ಥರ ಕೋಟ್ಯಾಂತರ ಜೀವಾತ್ಮರು ಬದುಕ್ತಿದಾರಪ್ಪ. ಆದರೆ ಅಕ್ಕ ಮಹಾದೇವಿ ಭಗವಂತನಿಗೆ ಹೇಳ್ತಾಳೆ ಅಂತ ನಾವು ತಿಳ್ಕೊಳ್ತೀವಿ ಇಲ್ಲಿ.
ಒಂದು ದೃಷ್ಟಿಕೋನದಲ್ಲಿ ಭಗವಂತನಿಗೆ ಹೇಳ್ತಾಳೆ ಅಂತ ಅನ್ಕೊಳ್ಳೋಣ. ಇನ್ನೊಂದು ದೃಷ್ಟಿಯಲ್ಲಿ ಬಹಳ ಸಹಜವಾಗಿ ನಮಗೆಲ್ರಿಗೂ ಅನಿಸುತ್ತೆ, ಸುಮ್ಮನೆ ಹೊರನೋಟದಿಂದ ನೋಡಿದಾಗ ತನಗೆ ಯಾರು ದೀಕ್ಷೆ ಕೊಟ್ಟಾರೆ ಅಥವಾ ಯಾರು ಈ ಮಾರ್ಗಕ್ಕೆ ತಂದಿದ್ದಾರೆ ಆ ಗುರುವಿಗೆ ಇದನ್ನು ಹೇಳಿರ್ಬೋದು ಈ ವಚನ ಅಂತ ನಾವು ಅನ್ಕೊಳ್ತೀವಿ. ಇದು ಒಂದು ಮಟ್ಟದ ಸತ್ಯವೇ. ಇದು ಎರಡನ್ನ ಅರ್ಥ ಮಾಡಿಸ್ಲಿಕ್ಕೆ ಈ ಒಂದು ವಚನವನ್ನು ನಾವು ತೆಗೆದುಕೊಂಡ್ರೆ ಅದು ಏನು ಅಷ್ಟಾಗಿ ಚಿಕ್ಕ ಮಕ್ಕಳಿಗೆ ಹೇಳಿದರೂ ಕೂಡ ಇದು ಸಹಜವಾಗಿ ಗೊತ್ತಾಗ್ತಕ್ಕಂಥ ವಿಚಾರಗಳೇ. ಆದರೆ ಇವತ್ತು ನಾವೆಲ್ಲ ಒಂದಷ್ಟು ಒಂದು ಹಂತಕ್ಕೆ ಬಂದಿರೋರು, ನಾವೆಲ್ಲ ಶರಣರಾಗಿದ್ದೀವಿ, ಈ ಮಾರ್ಗದಲ್ಲಿ ಇದ್ದೀವಿ ಅಂದರೆ ಈ ವಚನದ ಒಂದಷ್ಟು ಆಳಕ್ಕೆ ಇಳಿದ್ರೆ ಇನ್ನೂ ಏನಾದರೂ ಸಿಗಬಹುದಾ ಅಂತ ಚಿಂತನೆ ಮಾಡೋರಿಗೆ ಈ ವಚನ ಮಂಥನ. ಯಾರಿಗೆ ಹೇಳಿರ್ಬೋದು? ಯಾಕಂದರೆ ಅಕ್ಕಮಹಾದೇವಿ ದೀಕ್ಷೆಯನ್ನು ತೆಗೆದುಕೊಂಡಿರಬಹುದು, ಲಿಂಗ ಪೂಜೆಯನ್ನು ಮಾಡಿರಬಹುದು, ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾನೆ ಬಂದಿರಬಹುದು, ಅಥವಾ ಒಂದಷ್ಟು ಶಿವನ ಸ್ಮರಣೆಯನ್ನು ಕಲಿಸಿಕೊಟ್ಟಿರಬಹುದು, ಅವರಿಗೆ ದಾರಿ ತೋರಿಸಿದ ಗುರುಗಳಿರಬಹುದು. ಅವರನ್ನಷ್ಟೇ ಸ್ಥೂಲವಾಗಿರುವ ಒಬ್ಬ ವ್ಯಕ್ತಿಯನ್ನು ಗುರುವಾಗಿಸಿಕೊಂಡು ಆ ಗುರುವಿಗೆ ಬರೆದಂಥ ವಚನ ಅಲ್ಲ. ಅಷ್ಟು ಚಿಕ್ಕದಾಗಿ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಕ್ಕ ಮಹಾದೇವಿಯವರನ್ನು. ಯಾಕಂದರೆ ಅಪ್ಪ ಬಸವಣ್ಣನ ಒಂದು ಸಂದೇಶವೇ ಇದೆ, ಯಾರು ಗುರು ಅಂದರೆ ಅರಿವೇ ಗುರು ಅಂತ ಹೇಳ್ತಾರವರು. ಯಾಕಂದರೆ ಮತ್ತೆ ಇಲ್ಲಿ ಗುರು ಶಿಷ್ಯ ಪರಂಪರೆ ಮುಂದುವರಿಬಾರದು. ಒಬ್ಬ ವ್ಯಕ್ತಿಯನ್ನೇ ಒಂದು ಗುರುವಂತಾಗಿ ಆತನಿಗೆ ಶರಣಾಗಿ ಆತನ ಪಾಲನೆ ಪೋಷಣೆ ಮಾಡುವುದು, ಆತನ ಸೇವೆ ಮಾಡುವುದೇ ಸದ್ಗತಿಗೆ ದಾರಿ ಅಂತ ಮತ್ತೆ ಇಲ್ಲಿ ಮತಿ ತಪ್ಪಬಾರದು ಅನ್ನುವ ಕಾರಣಕ್ಕೆ ಒಂದು ವ್ಯಕ್ತಿ ಸೂಚಕವಾಗಿ ಇಡಬಾರದು ಅಂತ ಒಳಗೆ ನಿಮ್ಮ ನಿಮ್ಮ ಅರಿವೇ ನಿಮಗೆ ಗುರುವಾಗಿ ಕೆಲಸ ಮಾಡಬಲ್ಲದ್ದು ಅಂತ ಒಂದು ಶ್ರೇಷ್ಠ ಸಂದೇಶವನ್ನು ಈ ಜಗತ್ತಿಗೆ ಸಾರ್ತಾರೆ ಅಣ್ಣ ಬಸವಣ್ಣನವರು. ಯಾಕೆ ಅಂತಂದರೆ ಮತ್ತೆ ಮುಂದಿನ ಪೀಳಿಗೆಯವರು ಯಾವುದನ್ನು ವಿರೋಧ ಮಾಡಲಿಕ್ಕೆ ಶರಣರು ಕ್ರಾಂತಿ ಮಾಡಿದ್ರು, ದೇವನೊಬ್ಬನಲ್ಲದೆ ಮತ್ತಾರೂ ಇಲ್ಲ ಅಂತ ಹೇಳಿ ಯಾವುದೇ ದೇಹಧಾರಿಗಳು ಪೂಜೆಗೆ ಯೋಗ್ಯರಲ್ಲ ಅನ್ನುವುದಾಗಲಿ ಅವರ ಅಜೆಂಡಾ ಆಗಿತ್ತು. ಮತ್ತೆ ವ್ಯಕ್ತಿ ಇಷ್ಟ ದೀಕ್ಷೆಯನ್ನು ಕೊಟ್ಟಾತಾಗಲಿ ಅಥವಾ ಇಷ್ಟಲಿಂಗ ಕೊಟ್ಟಾತಾಗಲಿ ಅಥವಾ ಶರಣಮಾರ್ಗ ತೋರಿಸಿದಾತನನ್ನಾಗಲಿ ಗುರು ಅಂತ ನಡೆದುಕೊಂಡೆ ಅಂತಂದರೆ ಮತ್ತೆ ಮುಂದಿನ ದಿನಗಳಲ್ಲಿ ವ್ಯಕ್ತಿ ಆರಾಧನೆ ಅನ್ನೋದು ಸಹಜವಾಗಿ ನಾವೇ ಒಂದು ಪಾಠ ಪರಿಪಾಠ ಹಾಕಿದಂತಾಗತ್ತೆ ಅನ್ನುವ ದೃಷ್ಟಿಯಿಂದ ದೀಕ್ಷೆ ಎಷ್ಟೋ ಜನಕ್ಕೆ ಕೊಟ್ಟರೂ ಕೂಡ ನಿಮಗೆ ಗುರು ನಾನಲ್ಲ, ನಿಮ್ಮ ಒಳಗಿನ ಅರಿವು ಅಂತಲೇ ಹೇಳ್ತಾ ಬಂದರು. ಇದನ್ನೇ ಆಧಾರವಾಗಿಟ್ಟುಕೊಂಡು ಈ ವಚನವನ್ನು ನಾವು ನೋಡೋದಾದರೆ, ನರಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಮಾಡಿದ ಗುರುವೇ. ಯಾರು ಮಾಡಿದರು ಅಕ್ಕ ಮಹಾದೇವಿಯವರನ್ನ?
ಒಬ್ಬ ದೀಕ್ಷೆ ಕೊಟ್ಟ ಗುರು ಮಾಡಿದ ಅಂತ ನಾವೇನಾದರೂ ಭಾವಿಸಿದ್ವಿ, ಅಷ್ಟಕ್ಕೆ ಸೀಮಿತವಾಗಿ ನೋಡಿದ್ವಿ ಈ ವಚನ ಅಂತಂದ್ರೆ, ಹಾಗಿದ್ರೆ ಆತ ದೀಕ್ಷೆ ಕೊಟ್ಟ ಗುರು ಬರೀ ಅಕ್ಕ ಮಹಾದೇವಿಗೆ ಮಾತ್ರ ಕೊಟ್ಟಿರ್ಲಿಕ್ಕಿಲ್ಲ, ಅನೇಕರಿಗೆ ಕೊಟ್ಟಿರಬಹುದು. ಅಥವಾ ಇಲ್ಲ ರೀ ಅವರಿಗೆ ದೀಕ್ಷೆ ಅಲ್ಲಿ ಆಗಿಲ್ಲ, ಆಮೇಲೆ ಇಲ್ಲ ಆಯಿತು, ಏನೋ ಒಂದು ನಾವು ತಿಳ್ಕೊಂಡ್ರೆ ಕೂಡ ಅವರಿಗೆ ಅದೇ ಥರ ಮಾರ್ಗದರ್ಶನ ಇನ್ನೂ ಅನೇಕರಿಗೆ ಮಾಡಿದ್ದಿರಬಹುದು. ಅವರೆಲ್ಲರೂ ಮಹಾದೇವಿ ಆದ್ರ ಅವರೆಲ್ಲರಿಗೂ ಕೂಡ ಚನ್ನಮಲ್ಲಿಕಾರ್ಜುನ ಒಲಿತನ, ಅವರೆಲ್ಲರೂ ಇಷ್ಟೊಂದು ವೈರಾಗ್ಯದಲ್ಲಿ ಬರಲಿಕ್ಕೆ ಸಾಧ್ಯ ಆಯ್ತಾ? ಬಿಳಿ ಆಳೆಯಂತೆ ಇದ್ದ ಒಬ್ಬ ಚಿಕ್ಕ ವಯಸ್ಸಿನ ಮಗುವಾಗಿದ್ದಾಗಿಂದನೂ ಕೂಡ ಆ ಶಿವನಲ್ಲಿ ಅಷ್ಟೊಂದು ಇಚ್ಛೆ, ಉತ್ಕಟ ಪ್ರೇರಣೆ, ಸ್ಫೂರ್ತಿ ಚಿಮ್ಮುತ್ತಾ ಇತ್ತು ಅಂತಂದ್ರೆ, ಅದಾದ ಮೇಲೆ ಅವರಿಗೆ ಮಾರ್ಗದರ್ಶನ ಮಾಡಿದ ತಕ್ಷಣನೇ ಇದೆಲ್ಲವೂ ಅವರಿಗೆ ಸಿಕ್ತು, ಜೀವನನೇ ಬದಲಾಯಿತು ಅಂತ ನಾವು ಭಾವಿಸೋದಾದರೆ, ಖಂಡಿತವಾಗಿ ಒಬ್ಬ ವ್ಯಕ್ತಿನೇ ಗುರುವಾಗಿದ್ದರೆ ಅಕ್ಕ ಮಹಾದೇವಿಯಂತೆ ಇನ್ನೂ ಅನೇಕರನ್ನ ಬದಲಾಯಿಸಬಹುದಾಗಿತ್ತು. ಆದರೆ ಸಿಗುವುದಿಲ್ಲ. ಒಬ್ಬರೇ ಅಕ್ಕ ಮಹಾದೇವಿ ಜಗತ್ತಿಗೆ, ಇನ್ನೊಬ್ಬರಿಲ್ಲ. ಹಾಗಿದ್ದ ಮೇಲೆ ಆ ಗುರುಗಳ ಹತ್ರ ಅಥವಾ ಆ ಶರಣರ ಹತ್ರ ಇನ್ನೂ ಅನೇಕರು ಮಾರ್ಗದರ್ಶನ ಪಡೆದಿರಬಹುದು. ಶರಣರು ಕೂಡ ಅನೇಕರಿಗೆ ದೀಕ್ಷೆಯನ್ನು ಕೊಟ್ಟಿರ್ಬೋದು, ಅನೇಕರಿಗೆ ಮಾರ್ಗದರ್ಶನ ಮಾಡಿರ್ಬೋದು. ಅವರೆಲ್ಲರೂ ಕೂಡ ಶರಣರೇ ಆದ್ರ, ಶರಣರಂತೆಯೇ ಆದ್ರ ಅಂದರೆ ಖಂಡಿತವಾಗಿ ಇಲ್ಲ. ಅಂದರೆ ಇಲ್ಲಿ ಗುರು ಯಾರು? ಯಾವಾಗ ತಿಳಿದಿರುವ ಶರಣರು ನಮಗೆ ಈ ಮಾರ್ಗವನ್ನು ತೋರಿಸಿ ಸತ್ಯ ದಾರಿಯನ್ನು ದರ್ಶನ ಮಾಡಿದ್ರೂ ಕೂಡ ಒಳಗಡೆ ಇರುವ ನನ್ನ ಅರಿವು ಒಪ್ಪುವವರೆಗೂ, ನನ್ನ ಅರಿವು ನನಗೆ ಆಗುವವರೆಗೂ, ನನ್ನ ಅರಿವಿನ ದಯೆ ಕೃಪೆ ಕಟಾಕ್ಷ ನನ್ನ ಮೇಲೆ ಬೀಳುವವರೆಗೂ ನನ್ನನ್ನು ಬದಲಾಯಿಸುವ ತಾಕತ್ತು ಜಗತ್ತಿನಲ್ಲಿ ಯಾರಿಗೂ ಇಲ್ಲ, ಪರಮಾತ್ಮನ ಸಹಿತವಾಗಿ. ಪರಮಾತ್ಮನಿಗೂ ಸಾಧ್ಯ ಇಲ್ಲ, ಪರಮಾತ್ಮನಿಗೂ ಅಳವಲ್ಲ ನನ್ನನ್ನು ಪರಿವರ್ತನೆ ಮಾಡಲಿಕ್ಕೆ. ನನ್ನನ್ನು ಪರಿವರ್ತನೆ ಮಾಡಲಿಕ್ಕೆ ನನ್ನೊಳಗಿನ ಅರಿವಿಗೆ ಮಾತ್ರ ಸಾಧ್ಯ ಅನ್ನುವಂಥ ಸತ್ಯವನ್ನು ಸಾರಿದ್ರು ಶರಣರು. ಆ ದೃಷ್ಟಿಯಲ್ಲಿ ನೋಡೋದಾದರೆ ನನ್ನ ಒಳಗಿನ ಅರಿವಿಗೆ ನಾನು ಹೇಳಿಕೊಂಡಂತೆ ಅಕ್ಕ ಮಹಾದೇವಿಯೊಳಗಡೆ ಇರುವ ಅರಿವು ಯಾವುದನ್ನು ಶರಣರು ಹೇಳಿಕೊಟ್ರು, ಯಾವುದನ್ನು ಅವರ ಗುರು ಹೇಳಿಕೊಟ್ರು, ಯಾವ ಮಾರ್ಗದರ್ಶನವನ್ನು ಮಾಡಿದರು, ಅದನ್ನು ಸರಿಯಾಗಿ ಹರಿತು ಬೆರೆತು ಒಪ್ಪಿ ನಡೆಯುವಂತೆ ಮಾಡಿದ್ದು ಒಳಗಿನ ಅರಿವಾಗಿರೋದ್ರಿಂದ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ ಆ ಅರಿವಿಗೆ ಹೇಳಿದ್ರು ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ.
ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಭವಬಂಧನ ಇದನ್ನು ಬಿಡಿಸ್ಕೊಳ್ಳೋದು ಹೆಂಗೆ ಅನ್ನುವಂಥ ವಿಧಿಯನ್ನು ಬೇಕಾದಷ್ಟು ಜನಗಳು ಕಲಿಸಿರ್ಬೋದು. ವಿಧಿಯೇ ಎಲ್ಲರನ್ನ ಬದಲಾಯಿಸುವುದಿಲ್ಲ, ಬದಲಾಗಿ ಒಳಗಿನ ಅರಿವು, ನನ್ನೊಳಗಿನ ಅರಿವು ಸಾಕು, ನೀನು ಭವಿಯಾಗಿದ್ದು, ಭವಬಂಧನದಲ್ಲಿ ಸಿಲುಕಿದ್ದು ಸಾಕು, ಇನ್ನು ನೀನು ಪರಮ ಸುಖದ ಕಡೆಗೆ ಹೋಗಬೇಕು ಅಂತ ನನ್ನ ಅರಿವು ನನಗೆ ದರ್ಶನ ಮಾಡಿಸಿದಾಗ ನಾನು ಆ ಪರಮ ಸುಖವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗಿತ್ತು. ಹಾಗಾಗಿ ಒಳಗಡೆ ಇರುವ ನನ್ನ ಅರಿವಿಗೆ ಹೇಳ್ತಾಳೆ ಅಕ್ಕ ಮಹಾದೇವಿ. ನಾವು ನಮ್ಮ ಒಳಗಡೆ ಇರುವ ಅರಿವಿಗೆ ಹೇಳ್ಕೊಳ್ಬೇಕಿದು ಬರೀ ಅಕ್ಕ ಮಹಾದೇವಿ ವಚನ, ಅಕ್ಕ ಮಹಾದೇವಿ ತನ್ನ ಒಳಗಿನ ಅರಿವಿಗೆ ಅಥವಾ ತನ್ನ ಗುರುವಿಗೆ ಹೇಳಿದಾಳೆ ಅಂತ ಅನ್ಕೊಳ್ಳೋದಲ್ಲ. ನಾವು ಯಾರಾದರೂ ನಮಗಿವತ್ತು ಸಾರ್ಥಕ ಈ ಮಾರ್ಗದಲ್ಲಿ ಬಂದಿದ್ದೀವಿ ಅಂತ ಅನಿಸಿರೋರೆಲ್ಲರೂ, ಪ್ರಾಮಾಣಿಕವಾಗಿ ಇದರಲ್ಲಿ ಪರಮ ಸುಖವನ್ನು ಅನುಭವಿಸುವವರು ಎಲ್ಲರೂ ಕೂಡ ಈ ವಚನವನ್ನು ನಮ್ಮ ನಮ್ಮ ಅರಿವಿಗೆ ನಾವು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಅಂದರೆ ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಕೂಡ ಇದೇ ಕಾಮ ಕಾಂಚನಗಳ ಹಿಂದೆ ಹೋಗಿ, ಇದೇ ವಿಕಾರ ವಿಲಾಸಿತನದಲ್ಲಿ ಮುಳುಗಿ, ಈ ಕಾಗವಿಷ್ಟ ಸಮಾನದ ಸುಖಕ್ಕಾಗಿ ಇಂಥ ಪರಮ ಸುಖವನ್ನು ಬಿಟ್ಟುಕೊಟ್ಟಿದ್ದಾರಲ್ಲ ಎಲ್ಲರೂ, ಕ್ಷಣಿಕ ಸುಖದಲ್ಲಿ ಮುಳುಗಿ ಹೋಗಿದಾರಲ್ಲ. ಆದರೆ ನನಗೆ ಕ್ಷಣಿಕ ಸುಖವನ್ನೆಲ್ಲ ದೂರ ಮಾಡಿ, ಅದನ್ನು ದೂರ ತಳ್ಳಿ ಪರಮ ಸುಖವನ್ನು ಕರುಣಿಸಿದೆಯಲ್ಲ ನನಗೆ. ಯಾವುದು? ನನ್ನ ಅರಿವು. ಇದು ಎಲ್ರಿಗೂ ಅವಕಾಶ ಇತ್ತು. ಪರಮ ಸುಖ ಅನ್ನೋದು ಇಂಥವ್ರಿಗೆ ಮಾತ್ರ ಮೀಸಲು, ಇಂಥವ್ರಿಗೆ ಸಿಗ್ತೀನಿ ಅಂತ ಲಿಮಿಟೇಷನ್ಸ್ ಏನಿಲ್ಲ. ಅದು ಬೇಹದ್, ಅಪರಿಮಿತ, ಅದು ಅಸೀಮ, ಅದು ನಿಸ್ಸೀಮ. ಅದು ಅಂತಹ ಸುಖ ಅಷ್ಟು ತುಂಬಿದ್ರು ಮತ್ತೇನು ಖಾಲಿ ಆಗಿಬಿಡುತ್ತ ಅಂದ್ರೆ ಖಾಲಿಯಾಗುವಂಥದ್ದಲ್ಲ ಅದು. ಅಪಾರ ಸುಖದ ಅಪರಂಪಾರ ಸುಖ ಅದು. ಆ ಸುಖವನ್ನ ನನಗೆ ತೋರಿದಲ್ಲ. ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಯಾವುದು ಅರಿವು ನನ್ನನ್ನು ಕರ್ಕೊಂಡೋಯಿತು. ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ. ಭವಿಯಾಗಿ ಒಂದು ಕ್ರಿಮಿ ಕೀಟಗಳಂತೆ ಜೀವಿಸಿ ಒಂದು ದಿನ ಸತ್ತು ಹೋಗ್ತಾ ಇದ್ದೆ ನಾನು, ಹೇಳ ಹೆಸರಿಲ್ಲದಂತೆ ಹೋಗ್ತಾ ಇದ್ದೆ ನಾನು, ಒರೆಸಿ ಹಾಕುವ ಏನಿನಂತೆ ಬದುಕಿ ಸತ್ತು ಹೋಗ್ತಿದ್ದೆ ನಾನು ಭವಿಯಾಗಿದ್ರೆ.
ಇದೇ ಉಣ್ಣೋದು, ತಿನ್ನೋದು, ತಿರುಗೋದು, ಮಾಡೋದು, ಮುಳುಗೋದು, ಇದರಲ್ಲೇ ಸರಿ ಹೋಗ್ತಿತ್ತು ನನ್ನ ಜೀವನ. ಇದರಲ್ಲೇ ನನ್ನ ಸಮಯವೆಲ್ಲ ವ್ಯರ್ಥವಾಗಿ ಹೋಗ್ತಾ ಇತ್ತು. ಆದರೆ ಆ ಭವಿತನವನ್ನು ಬಿಡಿಸಿ ಭಕ್ತಿ ಎಂದೆನಿಸಿದೆ. ಯಾವುದು ಅರಿವು ಸಾಕಿದನ್ನ ಅಂತ ಬಿಡಿಸಿ ನನ್ನನ್ನೊಬ್ಬ ಶ್ರೇಷ್ಠ ಭಕ್ತಿಯನ್ನಾಗಿಸಿದೆ. ಚನ್ನಮಲ್ಲಿಕಾರ್ಜುನನ ಎನ್ನ ಕೈಗೆ ತಂದಿಟ್ಟ ಗುರುವೇ, ನಿನಗೆ ನಮೋ ನಮಃ. ಚನ್ನಮಲ್ಲಿಕಾರ್ಜುನನ ಎನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ ನಮಃ. ಭಕ್ತಿಯಾದ ಮೇಲೆ ಭಗವಂತ ನನ್ನವನೇ. ಭಗವಂತ ಯಾರ ಅಧಿಕಾರದಲ್ಲಿ ಇರ್ತಾನೆ ಅಂದರೆ ಭಕ್ತರ ಅಧಿಕಾರದಲ್ಲಿ. ಅರ್ಥಾತ್ ಭಕ್ತಿ ಅಂದ್ರೇನು? ಪ್ರೀತಿ. ಜಗತ್ತಿನ ವಸ್ತು ವಿಷಯಗಳನ್ನು ಪ್ರೀತಿಸಿದರೆ ಅವು ನಮ್ಮಗಳ ಜೊತೆ ಇರ್ತವೆ. ಭಕ್ತಿ ಆದರೆ ನಾನು ಒಬ್ಬ ಪರಮಾತ್ಮನಲ್ಲದೆ ಮತ್ತಾರನ್ನು ಪ್ರೀತಿಸುವುದಿಲ್ಲ, ನನಗೆ ಯಾರ ಅವಶ್ಯಕತೆಯೂ ಇರೋದಿಲ್ಲ. ಆ ಪರಮ ಪ್ರೇಮವನ್ನು ಒಬ್ಬ ಪರಮ ಸಖನಿಗೆ ಮಾತ್ರ ಸಲ್ಲಿಸಲಿಕ್ಕೆ ಸಾಧ್ಯ, ಅಂಥವರಿಗೆ ಮಾತ್ರ ಭಕ್ತಿ ಅನ್ನಬೇಕಾಗ್ತದೆ. ಹಾಗಾಗಿ ಅಂತಹ ನಿಷ್ಠೆಯನ್ನ, ಅಂತಹ ಶಿವಭಕ್ತಿಯನ್ನ ತೋರಿಸಿ ನನ್ನ ಚನ್ನಮಲ್ಲಿಕಾರ್ಜುನನ್ನ ನನ್ನ ಕೈವಶಕ್ಕೆ ಮಾಡಿಕೊಟ್ಟ ಗುರುವೆ. ನಾವೇನು ಅನ್ಕೊಳ್ತೀವಿ, ಅಂಗದಲ್ಲಿರುವ ಲಿಂಗ ಅದು ಚನ್ನಮಲ್ಲಿಕಾರ್ಜುನ ಅಲ್ಲ, ಅದು ಸಾಧನ. ಎನ್ನ ಕೈವಶಕ್ಕೆ ಅಂದರೆ ಅರ್ಥ ಏನು? ನನ್ನ ಅಣತೆಯಂತೆ ನಡೀತಾನೆ ಈಗ ಪರಮಾತ್ಮ ಅಂತ. ಯಾರಿಗೆ ದಾಸ ಪರಮಾತ್ಮ ಅಂದ್ರೆ ಭಕ್ತನ ದಾಸನಾಗಿರ್ತಾನೆ. ಯಾರಿಗೆ ಕಾವಲುಗಾರ ಆಗಿರ್ತಾನೆ ಅಂದ್ರೆ ಭಕ್ತನಿಗೆ ಕಾವಲುಗಾರನಾಗಿರ್ತಾನೆ. ನಾನು ಆಡಿದ್ದೇ ಆಟ, ಮಾಡಿದ್ದೇ ಶಾಸನ. ಯಾಕೆ? ನನ್ನ ಭಕ್ತಿ ಅಂಥದ್ದು, ನನ್ನ ಶರಣಾಗತಿ ಅಂಥದ್ದು, ನನ್ನ ನಿಷ್ಠೆ ಅಂಥದ್ದು. ಆ ತಾಕತ್ತು ಯಾರಲ್ಲಿ ಇರುತ್ತೆ ಅವರು ಮಾತ್ರ ಭಕ್ತರು. ವೇಷಧಾರಿ ಭಕ್ತರಧಾರಿಗಳಲ್ಲ, ನಿಯಮವನ್ನು ಅಳವಡಿಸಿಕೊಂಡವರೆಲ್ಲ ಭಕ್ತರಲ್ಲ. ಯಾರು ಪರಮಾತ್ಮನಿಗೆ, ಪರಮಶಿವನಿಗೆ ತನ್ನನ್ನು ತಾನು ಸಕಲ ಸರ್ವಸ್ವವನ್ನು ಅರ್ಪಿಸಿಕೊಂಡು ಆ ಪರಮ ಪ್ರೀತಿಯನ್ನು ಆ ಪರಮಾತ್ಮನ ಒಬ್ಬನಿಗಲ್ಲದೆ ಮತ್ತಾರಿಗೂ ಕೂಡ ಕೊಡದೆ, ಅದರ ಅವಶ್ಯಕತೆ ಇರದೆ ಸದಾ ಪರಮ ಸುಖವನ್ನು ಅನುಭವಿಸುವಂಥವ್ರು ಯಾರು? ಆ ಭಕ್ತನ ಕೈವಶ ಯಾವತ್ತೂ ಕೂಡ ಆ ಪರಶಿವ ಆಗಿರ್ತಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ಮೆಲುಕು ಹಾಕಬೇಕಾಗತ್ತೆ. ಅಂಥ ಅರಿವಿಗೆ ಇದೆಲ್ಲದಕ್ಕೂ ಸಾಧ್ಯ ಆಗಲಿಕ್ಕೆ ಕಾರಣ ಯಾವುದು? ನನ್ನೊಳಗಿನ ಅರಿವು ನನಗೆ ಗುರುವಾಗಿ ಕೆಲಸ ಮಾಡಿರುವ ಆ ಬೆಳಕು. ಅದಕ್ಕೆ ನಮೋ ನಮಃ ಅಂತ ಅಕ್ಕ ಮಹಾದೇವಿ ಹೇಳ್ತಾ ಇದ್ದಾಳೆ. ಹಾಗಾಗಿ ನಾವು ಕೂಡ ಒಂದು ಸಲ ಈ ರೀತಿಯಾಗಿ ನನ್ನ ಅಂತರಂಗದ ಆತ್ಮ ಚೇತನ ಇವತ್ತು ಜಾಗೃತ ಆಗಲಿಕ್ಕೆ ನನ್ನ ಅರಿವು ಕಾರಣ ಆಗಿದೆ. ನಾನು ಆ ಭವಿಯಾಗಿಂದ ಭಕ್ತಿ ಮಾರ್ಗಕ್ಕೆ ಬರಲಿಕ್ಕೆ, ನಾನು ಭವಬಂಧನವನ್ನು ಬಿಡಿಸಿಕೊಂಡು ಪರಮ ಸುಖವನ್ನು ಅನುಭವ ಮಾಡಲಿಕ್ಕೆ, ನರ ಜನ್ಮವನ್ನು ತೊಡೆದು ಹರ ಜನ್ಮದಲ್ಲಿ ಬರಲಿಕ್ಕೆ ಇವತ್ತು ನನ್ನ ಅರಿವು ಕಾರಣ ಆಗಿದೆ. ಆ ಅರಿವನ್ನು ನಾನು ಯಾವತ್ತೂ ಕೂಡ ಸ್ಮರಣೆಯಲ್ಲಿಟ್ಟುಕೊಂಡು ನನ್ನ ಅರಿವಿಗೆ ನಾನು ಜಯ ಜಯಕಾರ ಹಾಕಿದಾಗ ನನ್ನ ಅರಿವು ಸದಾಕಾಲ ನನ್ನನ್ನು ಸ್ಮೃತಿಯಲ್ಲಿಟ್ಟು ಸ್ಮೃತಿ ಸ್ವರೂಪನನ್ನಾಗಿ ಮಾಡಿ ಸದಾಕಾಲ ಸದಾಶಿವನ ನೆನಪಿನಲ್ಲಿರುವಂತಹ ಒಂದು ಪರಮ ಸುಖವನ್ನು ಕರುಣಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನೀವು ಕೂಡ ನಿಮ್ಮ ಅರಿವಿಗೆ ಈ ವಚನವನ್ನು ಮನಪೂರ್ವಕವಾಗಿ ಹೃದಯಪೂರ್ವಕವಾಗಿ ಹೇಳಿಕೊಂಡು ನೋಡಿ, ನಿಮಗಾಗುವ ಆನಂದವೇ ಬೇರೆಯಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಚನ ಮಂಥನವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.